ಚಂದ ಪ್ರೀತಿಯಿಂದ ಪ್ರೀತಿಯಿಂದ. ನಮ್ಮಮ್ಮ ನೋಡಿ ಗೈಸ್.
ಅರುಣ್ ಯಾವ
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಂಗೆ ಇಲ್ಲಿ ಎಷ್ಟು ಕೂದಲಿದೆ. ಇದು ಬಂದು ನಮ್ಮ ಅಮ್ಮ ನಂಗೆ ಸುಟ್ಟಿರೋದು ಹಿಂಗೆ ಪಲ್ಟ ತಗೊಂಡು. ಹೋಗ್ ಮನೆ ಬಿಟ್ಟು ಆಚೆ ಹೋಗ್, ಹೋಗ್ ಮನೆ ಬಿಟ್ಟು ಆಚೆ. ಸ್ಟಾರ್ಟ್.
ಹ್ಞೂ.
Hey guys, namaskar and welcome back to my YouTube channel, Lachu's Parapancha YouTube channel friends. So yes, ಇವತ್ತು ಬಂದು ಬೀಗರೂಟ ಫಂಕ್ಷನ್ ಇದೆ. ಸೊ ಬೀಗ್ರೂಟಕ್ಕೆ ಹೋಗ್ತಾ ಇದೀವಿ. ಯಾರಪ್ಪ ಅಂತಂದ್ರೆ, ನೀವು ನನ್ನ ಪ್ರೀವಿಯಸ್ ವ್ಲಾಗ್, ಹಳೆ ವ್ಲಾಗ್ ನೋಡಿದ್ರೆ, ನಮ್ಮ ಅತ್ತೆಯವರ ತಂಗಿ ಮಗಳ ಮದುವೆಗೆ ಹೋಗಿದ್ವಿ. ಏನಾ ಈ ಕೈ ಕುಯ್ಕೋತಿಯಾ? ನಮ್ಮ ಅತ್ತೆ ತಂಗಿ ಮಗಳು ಬಿಡಿ, ಅದು ಕ್ಯಾಪ್ ಹಾಕೈತೆ.
ಏಯ್.
ಅವ್ರ ಮದ್ವೆಗೆ ಹೋಗಿದ್ವಿ. ಬಟ್ ಜಾಸ್ತಿ ಕ್ಲಿಪ್ಪಿಂಗ್ಸ್ ನಾನು ತಗೊಳಕ್ ಆಗಿಲ್ಲ, ಕಂಫರ್ಟೇಬಲ್ ಇರ್ತಾರೋ ಇಲ್ವೋ.
ಹ್ಞೂ.
ಅಂಡ್ ನಾನು ಕೂಡ ಒಂದ್ ಸ್ವಲ್ಪ ಲೇಟ್ ಆಗಿ ತಗೋಷ್ಟ್ರಲ್ಲಿ ಲಡ್ಡು. ಅಂಡ್ ಇವಾಗ ಫ್ರೆಂಡ್ಸ್, ನಾವು ಅವ್ರ ಮದ್ವೆಗೆ ಬೀಗ್ರೂಟಕ್ಕೆ ಹೋಗ್ತಿರೋದು. ಸೊ ಯಾರೆಲ್ಲಪ್ಪ ಅಂತ ಅಂದ್ರೆ, ನಾವೆಲ್ಲರೂ ಲಿಟರಲಿ ಲೈಕ್ ನಮ್ಮಮ್ಮ, ನಮ್ಮ ಅಕ್ಕ, ನಾನು, ಮಕ್ಕಳು ಎಲ್ಲರೂ ಹೋಗ್ತಾ ಇದೀವಿ. ಅರುಣ್ ಒಬ್ರು ಬರ್ತಾ ಇಲ್ಲ. ಯಾಕ್ರಿ ಬರ್ತಾ ಇಲ್ಲ?
ಕೆಲಸ ಇದೆ.
ಅವ್ರಿಗೇನೋ ಕಾಲ್ ಇದೆಯಂತೆ. ಕರೆಕ್ಟಾಗಿ ಫಂಕ್ಷನ್ ದಿವಸ ಕಾಲ್ ಇರುತ್ತೆ. ಫ್ರೆಂಡ್ಸ್ ನ ಮೀಟ್ ಮಾಡಕ್ ಹೋಗ್ಬೇಕು ಅಂತಂದ್ರೆ, ಅಥವಾ ಅವ್ರೆಲ್ಲಾದ್ರೂ ಆಚೆ ಹೋಗ್ಬೇಕು ಅಂದ್ರೆ ಅವಾಗ ಕಾಲು ಮೀಟಿಂಗ್ ಇರಲ್ಲ.
ಇರಲ್ಲ, ಹೌದು.
ನಮ್ ಫಂಕ್ಷನ್ ಟೈಮಲ್ಲಿ ಕಾಲ್ ಇರುತ್ತೆ, ಕೆಲಸ ಇರುತ್ತೆ, ಏನಾದ್ರೂ ಒಂದ್ ಬಂದಿರುತ್ತೆ.
ಹ್ಞೂ, ಹೌದು. ಏನೇನು ಪ್ರಾಬ್ಲಮ್ಮ?
ಎನಿ ನಾನ್ ಖುಷಿಯಾಗಿ ಹೋಗಿ ಬರ್ತೀನಿ.
ಏನೋ ಪ್ರಾಬ್ಲಮ್ಮ? ಓಡ್ ಬಾ, ಮೊದಲು ಮಾಡಲಿ.
ಓಕೆ ಗೈಸ್, ಎನಿವೇಸ್
ಅಲ್ಲೇ ಕ್ಲೀನಿಗೆ ಪಾರೆ ತೊಳೆದು ಎಲ್ಲ ಮಾಡಿ ಬಾ, ಆಯಿತಾ?
ಸರಿ ಆಯ್ತಾ?
ಹ್ಞೂ, ಆಯಿತು.
ನಾನ್ ನಿಮ್ ಮನೇಲಿ ಇರ್ತೀರಲ್ಲ, ಅಡ್ಗೆ ಮಾಡ್ಕೊಂಡು ಕಸ ಗುಡ್ಸಿ ಮನೆ ಬರ್ಸಿ ಪೂಜೆ ಎಲ್ಲ ಮಾಡಿ.
ಹ್ಞೂ, ಸರಿ. ನಾನು ನಮ್ಮನ್ನ ಮಾಡ್ಕೊತೇನೆ, ನಮ್ಮನ್ನ ಮಾಡ್ಕೊತೇನೆ.
ಆಯ್ತು. ಏಕೆ ಇದ್ ನಿಮ್ ಮನೆ ಅಲ್ವಾ?
ಹಾಂ
ನಮ್ಗ್ ಮಾತ್ರ ಅತ್ತೆ ಮನೆ ನಮ್ ಮನೆ, ನಿಮ್ಗೊಳಗೆ ಅತ್ತೆ ಮನೆ ಅತ್ತೆ ಮನೆನೆ, ಅದ್ ನಿಮ್ ಮನೆ ಅಂತ ಲೆಕ್ಕಾಚಾರ ಬರಲ್ಲ.
ಹಾಂ. ಹ್ಞೂ ಹಾಂ, ಹೌದಾ? ಸರಿ ಸರಿ. ಅತ್ತೆ ಮನೆ, ಅತ್ತೆ ಮನೆ, ಹ್ಯಾಪಿನಾ? ನೆಕ್ಸ್ಟ್ ಹೇಳಿ ಇವಾಗ. ಏನು
ಎನಿವೇಸ್ ಗೈಸ್, ನೋಡ್ಬೋದು ಇವತ್ ನಾನು ಈ ಒಂದು ಪ್ರಿಟಿಯಾದ, ಯಾಕೋ ನಿಮ್ ಜೊತೆ ನಾನು ಏನಪ್ಪ ವ್ಲಾಗ್ ಮಾಡ್ಲಿ?
ಏನು
ಹಾ,
ಏನಮ್ಮ?
ಅವ್ನಿಗಿದ್ ಬೇಕಂತೆ.
ಕೊಡು.
ಏಯ್ ಕೈ ಕುಯ್ಕೋತಾನೆ, ಬ್ಲೇಡ್ ಇದು.
ಮತ್ತೇನು ತೋರಿಸ್ದೆ? ಅಯ್ಯೋ ದೇವ್ರ.
ಥೂ, ನಂಗೆ ಬೇಗ ವ್ಲಾಗ್ ಮಾಡಿ ನಂಗೆ ಲೇಟ್ ಆಗ್ತೈತೆ.
ಹ್ಞೂ,
ಗೈಸ್, ಈ ಡ್ರೆಸ್ ನೋಡ್ಬೋದು, ತೋರಿಸಿ, ಬರೀ ಮುಖನ ತೋರಿಸಿ, ಡ್ರೆಸ್ ತೋರಿಸಿ. ನಮ್ ಕ್ಯಾಮ್ರಾ ಮ್ಯಾನ್ ಸರಿ ಇಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಗಸ್ತ್ಯ ಹಿಂದೆ ಹೋಗು. ಅದೇ ಹೇಳ್ತಾ ಇರೋದು, ಫ್ರೀಯಾಗಿ ಮಾಡ್ಕೊಟ್ರೆ ಹಿಂಗೆ ಆಗೋದು. ಕಾಸು ಕೊಟ್ಟು ಮಾಡಕ್ಕೆ ಹೇಳ್ಬೇಕು, ಅವಾಗ ಗೊತ್ತಾಗುತ್ತೆ.
ಗೈಸ್, ಇದು ಬಂದು ನನ್ನ ಪ್ರಿಟ್ಟಿಯಾದ yellow colour dress. Yellow colour is my favourite. Anyways, ಈ ಡ್ರೆಸ್ ತಗೊಳ ತಗೊಳ.
ಎಲ್ಲೋ ಎಲ್ಲೋ ಡಟ್ಟಿ ಫೆಲೋ ತಗೊಮ್ಮ.
ಹಾ, ಸೊ ಈ ಯೆಲ್ಲೋ ಡ್ರೆಸ್ ಬಂದು ನನ್ನ ಮದುವೆಯ ಅರಿಶಿನ ಶಾಸ್ತ್ರ ಡ್ರೆಸ್ ಫ್ರೆಂಡ್ಸ್. ಸೊ ಬನ್ನಿ ರೆಡಿ ಆಗೋಣ. ಮುಂಚೆ ಇನ್ನೊಂದು ಡ್ರೆಸ್ ಹಾಕೊಂಡಿದ್ದು ರೆಡ್ ಕಲರ್, ಅದು ತುಂಬಾ ಸತಿ ರಿಪೀಟ್ ಆಗಿದೆ, ಅಕ್ಕ ಬೇಡ ಅಂತ ಅಂದು ಅದಕ್ಕೆ ಈ ಡ್ರೆಸ್ ಹಾಕೊಂಡೆ. ಚಂದ ಕಾಣಿಸ್ತಾ ಇದೀನಿ.
ಮತ್ತೆ ಹೇಳ್ತಾ ಇದ್ದೀನಿ, ಟೈಮ್ 1 ಗಂಟೆ. ನೀವು ಹೋಗೋಷ್ಟೊತ್ತಿಗೆ ಊಟ ಮುಗಿದು ಎಲೆ ಎತ್ತಾ ಇರ್ತಾರೆ.
ಓಕೆ, ಸೊ ಫ್ರೆಂಡ್ಸ್, ಈ ಒಂದು ಶೇವಿಂಗ್ ಅಲ್ಲ, ಏನಂತ ಹೇಳಿದ್ನ ಡಿಸೆಂಟ್ language, ಈ ಒಂದು ಹೇರ್ ರಿಮೂವಲ್ ಬ್ಲೇಡ್.
ಗೊತ್ತಿಲ್ಲ, I no idea.
ಏ ಎತ್ಕೊಳ್ರಿ ನಿಮ್ ಮಗುನ. ನಾನು ಬಂದು ಇವಾಗ ಒಂದ್ ಸ್ವಲ್ಪ ನನ್ನ ಫೇಶಿಯಲ್ ಹೇರ್ ಏನಿದೆಯಲ್ಲ ಅದನ್ನ ರಿಮೂವ್ ಮಾಡ್ತಾ ಇದೀನಿ. ಸೊ ಅದಕ್ಕೆ ಈ ಒಂದು ಬ್ಯಾಂಗಲ್ಸ್ 50 ರುಪೀಸ್ ಸಿಕ್ತು. 50 ರುಪೀಸ್ಗೆ ಈ ತರ ಮೂರು ಸಿಕ್ತು.
ಹ್ಞೂ.
ಸೊ ತಗೊಂಡು ಸ್ವಲ್ಪ ತೆಗಿಯೋಣ ಅಂತ, because ಒಂಥರ ಗಡ್ಡ ಥರ ಕಾಣಿಸ್ತದೆ ಅಲ್ವಾ?
ಬೇಸಿಕಲಿ ಶೇವಿಂಗ್ ಮಾಡ್ತೇನೆ ಅಂತ ಹೇಳು.
ಶೇವಿಂಗ್ ಡೀಸೆಂಟ್ ಲ್ಯಾಂಗ್ವೇಜ್ ಅಲ್ಲಿ ಫೇಶಿಯಲ್ ಹೇರ್ ರಿಮೂವ್ ಮಾಡ್ತಾ ಇದ್ದೀನಿ.
ಅಯ್ಯೋ, ಆಮೇಲೆ ಇಡೀ ಒಳ್ಳೆಲ್ಲ ಶೇವಿಂಗ್ ಅನ್ನೋದು.
ಶೇವಿಂಗ್ ಅಂತ ಹೇಳಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಂಗೆ ಇಲ್ಲಿ ಎಷ್ಟು ಕೂದಲಿದೆ. ಇದು ಬಂದು ನಮ್ಮ ಅಮ್ಮ ನಂಗೆ ಸುಟ್ಟಿರೋದು ಹಿಂಗೆ ಪಲ್ಟ ತಗೊಂಡು.
ಹ್ಞೂ ಹ್ಞೂ. ಅಪ್ಪ, ಸುಡ ಸುಡ ಒಂದು ಎರಡು ಮೂರು ಕಡೆ ಸುಡಬೇಕಾಗಿತ್ತು.
ಎಷ್ಟು ಪಾಪದ ಹುಡುಗಿ ನಾನು. ನಾನು ತುಂಬಾ ಜಗಳ ಮಾಡ್ತಾ ಇದ್ದೆ ನಮ್ಮ ಅಕ್ಕಾಗಿ.
ಯಾರು ನೀನು?
ಕೂದಲೆಲ್ಲ ಹಿಂಗ್ ಹಿಂಗ್ ಮಾಡಿ ಜಗಳ ಮಾಡ್ತಿದ್ದೆ, ತುಂಬಾ ಕಿರ್ಚ್ತಾ ಇದ್ದೆ.
ಹ್ಞೂ.
ತಗೊಂಡ್ ನಂಗೆ ಸುಟ್ಬಿಟ್ರು ನಮ್ಮ. ಕಿರ್ಚ್ತೀಯಾ ಕಿರ್ಚ್, ಹಿಂಗೆ ಹಿಂಗೆ ಕಿರ್ಚ್ತಾ ಇದ್ದೆ. ಏಯ್
ಇವಾಗೇನು ಕಡಿಮೆ ಕಿರಿಸ್ತೀಯಾ? ಹಾಂ,
ರೀ, ಹೆಂಗ್ರಿ ತೆಗಿದ್? ಹಿಂಗ್ ತೆಗಿಬೇಕಾ, ಹಿಂಗ್ ತೆಗಿಬೇಕಾ?
ಇದು ಇಂಗ್ಲೀಷ್ ಹೆಂಗಿರ್ಬೇಕು ತೆಗಿ.
ನೀವ್ ಹೆಂಗೆ ತೆಗಿತೀರಾ ಗಂಡಸರು?
ನನ್ನ ಕೆಳ ತೆಗಿಬೇಡ ಅದರಲ್ಲಿ. That's a very bad thing.
ನೀನ್ ಹೇಳಪ್ಪ, ಹೆಂಗ್ ತೆಗಿ?
Serious ಆಗಿ ಹೇಳ್ತಾ ಇದ್ದೀನಿ.
ಗಂಡಸ್ರು ಹೆಂಗ್ ತೆಗಿತ್ರಿ? ಫ್ರಮ್ ಅಪ್ವರ್ಡ್ಸ್ ಆರ್ ಡೌನ್ವರ್ಡ್?
ಹಂಗೆ ಮೇಲೆ ಕೆಳಗಡೆ ಮೇಲೆ ಹೋಗುತ್ತೆ.
ಹಿಂಗೆ ಹಿಂಗ
ನಿಮ್ಮ ಅಜ್ಜಿ ಕೆಳಗಡೆ ಮೇಲೆ ಅಂದ್ರೆ ಏನು?
ಹಿಂಗ.
ಹಾಂ, ಏನ್ ಬೇಕಪ್ಪ?
ಓಕೆ ಗೈಸ್, ನೋಡ್ಬೋದು ನಾನು ರೆಡಿ ಆದೆ. ಸಿಂಪಲ್ ಆದ ಮೇಕಪ್ ಅಷ್ಟೇ ಮಾಡ್ಕೊಂಡಿರೋದು. Like first moisturiser and then Olay cream, ಅದಾದಮೇಲೆ ಫೌಂಡೇಶನ್, ಸ್ವಲ್ಪ ಬ್ಲಷು ಮತ್ತು ಕಾಜಲ್.
ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಏನ್
ಫ್ರೆಂಡ್ಸ್, ನಂಗೆ ಹಚ್ಕೊಳಕ್ಕೆ ಬರಲ್ಲ. ನನ್ನ ಲೈಫಲ್ಲಿ ಕಾಜಲ್ ನಾನು ಯಾವುದು ಕರೆಕ್ಟಾಗಿ ಹಚ್ಕೊಂಡೇ ಇಲ್ಲ. ಬಟ್ ಹೆಂಗೋ ಮ್ಯಾನೇಜ್ ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ಐಬ್ರೋಸ್ನ ಫಿಲ್ ಮಾಡಿದ್ದೀನಿ ಅಷ್ಟೇ. ಆಲ್ ಸೆಟ್. ಚೆಂದಾಗಿ ಕಾಣಿಸ್ತಿದ್ದೀನಲ್ಲ? ಇತ್ತೀಚೆಗೆ ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ ಗೊತ್ತಾ? ಲೈಕ್ ಮುಂಚೆ ಚೆನ್ನಾಗಿ ಕಾಣಿಸ್ತಾ ಇದ್ದು, ಮುಂಚೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಬಟ್ ಇತ್ತೀಚೆಗೆ ಇನ್ನೂ ಜಾಸ್ತಿ ಚೆಂದಾಗಿ ಕಾಣಿಸ್ತಾ ಇದ್ದೀನಿ.
ಏನ್ ಬೇಕಮ್ಮ? ಇಬ್ಬರು ಏನ್ ಬೇಕು?
ಸೊ ಎಸ್, ಇಲ್ಲಿ ನೋಡ್ಬೋದು. ಅಕ್ಕ ರೆಡಿನಾ?
Almost ready.
Friends, ಯಾರು ಸಗದ ಕಾಣಿಸ್ತವ್ರೆ?
ನಾನು ಯಾವ ಫೌಂಡೇಶನ್ ಹಚ್ಚಿಲ್ಲ, ಏನೂ ಹಚ್ಚಿಲ್ಲ. ಬರೀ ಒಂದು ಮಾಯಿಶ್ಚರೈಸರ್, ಒಂದು ಓಲೆ ಕ್ರೀಮ್, ಒಂದು ಲಿಪ್ಸ್ಟಿಕ್.
ಎಲ್ಲೈತೆ?
ನಿನ್ನ ಥರ ಅಲ್ಲ.
ಅದೇನೇ ಅದು ಐಲೈನರ್ ಹಚ್ಕೊಂಡೆ ಸ್ಟಿಕ್ಕರ್ ಅದು?
ಐಲೈನರ್.
ಐಲೈನರ್ ಅದು. ಈ ಮಸ್ಕರ ನನಗೂ ಹಚ್ಚೆ ಫ್ರೆಂಡ್ಸ್. ನಾನು ಮಸ್ಕರನೂ ಹಚ್ಕೋತೀನಿ.
ಎಲ್ಲೈತೆ ಹಾಕು.
ಅರುಣು ಕೇಳೋಣ ರೀ. How am I looking? Beautiful or more beautiful?
Beautiful, more beautiful.
Thank you my bye.
Below average. ಏನು ಏನು?
ಬನ್ರಿ ಬೇಗ, ಕಮಾನ್. ನಿಂಗೆ ಗೊತ್ತಾಗಲ್ವಾ? ಹೋಗ್ ಮನೆ ಬಿಟ್ಟು ಆಚೆ ಹೋಗ್, ಹೋಗ್ ಮನೆ ಬಿಟ್ಟು ಆಚೆ.
ಸರಿ, ಬಾಯ್, ಟಾಟಾ.
ಬನ್ರಿ ಬೇಗ ಬೇಗ. ನಾನು ಫೋಟೋ ತೆಗೀರಿ.
ಸರಿ, OTP 9263.
ಸರಿ.
ಲಡ್ಡು ತಗೋ, ಲಡ್ಡು
ಏಯ್, ಈ ಚಪ್ಪಲಿ ಇದೆ ಬಾ.
ಹಾ,
ಅಲ್ಲಿದೆ, ಹೊರಗಡೆ ಇದೆ ಬಾ.
ಲಡ್ಡು ಚಪ್ಪಲಿ.
ಇದ್ಯಾವ ಚಪ್ಪಲಿ? ಇದಂಗೆ ಇಟ್ಕೊಳ್ಳಿ.
ಎದ್ದೇಳಿ, ನಡಿ.
ನಾನು ಆಚೆ ಬರಲ್ಲ.
ಏ, ನಡಿಯೋ.
ಎಲ್ಲಿ ಒಂದು ನಿಮಿಷ ಸ್ವಲ್ಪ ಟ್ರಾಫಿಕ್ ಬಿಡಿ.
ಬಾಯ್ ಸಿಂಬಾ.
ಅವ್ನು ಉಲ್ಟಾ ಟೋಪಿ ಯಾರು ಹಾಕಿದ್ ಸಿಂಬಾಗೆ?
ಅವನೇ ಹಾಕೊಂಡಿದ್ದು.
ಯಾಕೆ ಉಲ್ಟಾ ಟೋಪಿ ಹಾಕೊಂಡಿದ್ಯಾ?
ಏನಂಕಲ್ ಕೀನಾ? ನೋಡ್ತೀನಿ ನೋಡ್ತೀನಿ ಒಂದ್ಸತಿ ಎಲ್ಲೈತೆ ಅಂತ ಹುಡುಕ್ತು.
ಡ್ಯಾಡಿ, ಜಾಕೆಟ್ ಹಾಕು, ಚಳಿ ಇರುತ್ತೆ.
ಅದೇನು ರೆಡ್ ಕಲರ್ ತಾನೆ? ಅದು ತಾನೆ?
ಹಾಂ, ರೆಡ್ ಕಲರ್.
ಈ ಚಪ್ಪಲಿ ಮ್ಯಾಚ್ ಆಗಲ್ಲ ತಾನೇ?
ಈಗ ನೋಡ್ತೀನಿ ಬಿಡಿ, ಎಲ್ಲ ಇರುತ್ತೆ.
ಆಗಲ್ಲ.
ಆಗಲ್ಲ.
ಮತ್ತೇನು ಹಾಕೊಳ್ಳಿ?
ಬರೇ ಕಲರ್.
ನಾಚಿಕೆ ಆಗ್ಬೇಕು ನಿಮ್ಮ ಹೆಂಡತಿ ಬರೀ.
ಹಾಂ, ಹಾಂ ಸರ್. ಏ ಹೋಗು ಲಕ್ಷ್ಮಮ್ಮ.
ಗಿರ್ಮಿ ಚಪ್ಲಿ ಮ್ಯಾಚ್ ಆಗ್ತಾ ಇಲ್ಲ.
ಅಯ್ಯೋ ದೇವ್ರೆ. ಹ್ಞೂ
ಇದು ಗ್ರಿಪ್ ಇಲ್ಲ.
ಪರವಾಗಿಲ್ಲ, ಬಿದ್ದರು ಏನಾಗಲ್ಲ, ಹೋಗು.
ನಾನು ಹೆಂಗ್ ಕಾಣಿಸ್ತಾ ಇದೀನಿ?
ಚೆನ್ನಾಗಿ ಕಾಣಿಸ್ತಾ ಇದೆ, ನಿಜ ಚೆನ್ನಾಗಿ ಕಾಣಿಸ್ತಾ ಇದೆ.
ಸಕಲ ಸಕಲ ಕಾಣಿಸ್ತಾ ಇದೀನಿ.
ಹೋಗು, ಚೆನ್ನಾಗಿ ಕಾಣಿಸ್ತಾ ಇದೆ, ಹೋಗು ಹೋಗು. ಹ್ಞೂ ಹೋಗಿ, ರೆಡಿ ರೆಡಿ, ಗೋ ಗೆಲ್ಲ, ಗೋ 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 ಗೆಲ್ಲ.
ಹೋ ಚಂದ, ಪ್ರೀತಿಯಿಂದ ಪ್ರೀತಿಯಿಂದ.
ಹ್ಞೂ ಹೋಗು. ಹ್ಞೂ ಹ್ಞೂ ಹೋಗು.
ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ನಾವು ಗೈಸ್, ಏನೇ ಆಗಲಿ, ಯಾವ ಫಂಕ್ಷನ್ ಯಾವ ಮದುವೆ, we are like literally ಒಂಥರ ಲಾಸ್ಟ್ ಗೆಸ್ಟು. ಎಲ್ಲ ನೆಂಟ್ರುಗಳು ಹೋಗ್ಬಿಟ್ಟು ಪಾತ್ರೆ <laughs> ತೊಳಿತಾರಲ್ಲ, ಅವಾಗ ನಾವು ಎಂಟ್ರಿ ಕೊಡೋದು. ಏನು ಮಾಡೋಕ್ಕಾಗಲ್ಲ ಗೈಸ್, ಮಕ್ಕಳಿದ್ದಾವೆ, ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಕ್ಯಾಬ್ ಏನೂ ಬಂದಿಲ್ಲ. ಚಪ್ಪಲಿ ಹಾಕೋ ಲಡ್ಡು. ಹೆಂಗಿದ್ದೆ ನಾನು, ಹೆಂಗಾದೆ ನೀನು. ನಮ್ಮಮ್ಮ ನೋಡಿ ಗೈಸ್.
ಅರುಣ್, ಯಾವ ಗಾಡಿ ನಂಬರ್ ಏನಪ್ಪ?
ಅಯ್ಯೋ ಏ ಅಕ್ಕ ಗಾಡಿ ಬರ್ತೈತೆ, ಅಕ್ಕ ಅಕ್ಕ ಹಿಡ್ಕೋ, ಗಾಡಿ ಬರ್ತೈತೆ. ನಮ್ಮಪ್ಪ ಸರಿ ಆಯ್ತು. ಲಡ್ಡು ಚಪ್ಪಲಿ ಹಾಕೋ ತಗೋ. ನೀ ಮೂತಿ ಯಾರು ಹಿಂಗ್ ಪೌಡರ್ ಹಾಕಿದ್ದು? ಹಾಕೋ ಚಪ್ಪಲಿ ಹಾಕೋ,
ड्राइविंग नहीं करने का, थोड़ा थक गए ले।
ಹಾಕೊಳ್ಳೋ ಚಪ್ಲಿನ. ರೆಕಾರ್ಡ್ ಮಾಡು, ನಾನ್ ಚಪ್ಪಲಿ ಹಾಕದ. ಅವ್ನ್ ಚಪ್ಪಲಿ ಎಷ್ಟ್ ಚೆನ್ನಾಗಿತ್ತು ಸಿಂಬಾದ, ಹೆಂಗಾಗಿತ್ತು.
ಬನ್ನಿ ಬನ್ನಿ ಬನ್ನಿ.
ಬಂತ
ಏ lachu ಎತ್ಕೊಂಡು ನಡಿ. ಸಿಂಬ ಈ ಕಡೆ ಬಾ, ಈ ಕಡೆ ಸಿಂಬ ಇಲ್ವಾ? ಏಯ್ ಏ, ಮತ್ತೆ ವಾಪಸ್ ಬರಲ್ವಾ ನಾವು? ನಡಿ ಬಾ ಸಿಂಬ.
ಏ ಆಮೇಲೆ ಬರೋಣ ಬಾರೋ ಮತ್ತೆ ಮನೆಗೆ. ಅಲ್ಲಿ ಯಾರನ್ನ ಏ ಕ್ಲೋಸ್ ಮಾಡೆ ಸಿಂಬಾ, ಸುಮ್ನಿರೋ. ಓಕೆ ಗೈಸ್, ಸೊ ಜಸ್ಟ್ ನಾವು ರೀಚ್ ಆದ್ವಿ party ಹಾಲ್ಗೆ. ನೋಡ್ಬೋದು, ನೋಡಿ ನೋಡಿ ನೋಡಿ,
ಏನೇ ಮಾಡ್ತಿದ್ದೆ ಹಿಂಗ್ ಕಾಣಿಸ್ತಿದ್ದೀನಿ ನಾನು?
ಏನೋ ಅಮ್ಮಕ್ತಾನ ಮತ್ತೆ ನಿಂತ್ಕೊಳ್ಳುತ್ತೆ ನೋಡು.
ಸಿಕ್ಕಾಪಟ್ಟೆ ಲೇಟ್ ಆಗಿದೆ ಫ್ರೆಂಡ್ಸ್. ಲಿಟ್ರಲಿ 2:30 ಆಗಿದೆ. ಊಟದ ಟೈಮ್ ಮುಗ್ದೋಯ್ತು ಅನ್ಸುತ್ತೆ. ಊಟ ಸಿಗುತ್ತೋ ಗೊತ್ತಿಲ್ಲ.
ಇಲ್ಲ ಕಣ್, ಸುಮ್ಮನೆ ಹೋಯ್ತಾ ಇದ್ದೆ.
ಅಲ್ಲ, ಈಗ ಅಂತೀರ ನಿಂತ್ಕೊಳ್ಳುತ್ತೆ, ಎರಡರಲ್ಲಿ ಒಂದ್ರಲ್ಲಿ.
ಅದು ಬೇಡಿ, ಲೈಕ್ ಇವಾಗ ಮುಖ ತೋರ್ಸಕ್ಕೆ ಬೇಜಾರಾಗ್ತದೆ because ಇಷ್ಟು ಲೇಟ್ ಆಗಿ ಬಂದಿದೀವಿ ಅಂತ. ಬಟ್ ಏನು ಮಾಡಕ್ಕಾಗಲ್ಲ, ಮಕ್ಕಳಿದ್ದಾರೆ.
ಅಲ್ಲ ಜಗಳ ಮಾಡಬಾರ್ದು ನೀವು.
ಮಾಡಮ್ಮ ಮಾಡಮ್ಮ.
ಓಕೆ ಗೈಸ್, ಸೊ ನಾವು ಆವಾಗಲೇ ರೀಚ್ ಆದ್ವಿ ಆ್ಯಂಡ್ ಇವಾಗ ಊಟಕ್ಕೆ ಕೂತಿದ್ದೀವಿ. ನಾನು ಜಾಸ್ತಿ ಅಲ್ಲಿ ರೆಕಾರ್ಡ್ ಮಾಡೋಕ್ಕೆ ಆಗಿಲ್ಲ because relatives ಎಲ್ಲ ಇದ್ದಲ್ಲ, ಸೊ ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಆ್ಯಂಡ್ ಗಂಡು ಹೆಣ್ಣು ಮಾತ್ರ, ಸ್ಪೆಷಲಿ ಹೆಣ್ಣು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದ್ರು, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಹೇಳಿದೆ ಕೂಡ, ನಿಮ್ಮ ಸಾರಿ ತುಂಬ ಚೆನ್ನಾಗಿದೆ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ. ಆ್ಯಂಡ್ ಏನು ಗೊತ್ತಾ, ಅವರೆಲ್ಲ ಒಂದು ವೀಡಿಯೋ ಕೂಡ ಮಾಡಿದ್ರು, like pre wedding video shoot ಇರುತ್ತೆ, ಅದು ಕೂಡ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಬಟ್ ನಾನು ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ because ಅವೆಲ್ಲ ಅವ್ರ ಪರ್ಸ್ನಲ್ ಇರುತ್ತಲ್ಲ, ಸೊ ಈ ಥರ ಹಾಕೋದು ಚೆನ್ನಾಗಿರಲ್ಲ ಅಂತ ನಾನು ರೆಕಾರ್ಡ್ ಮಾಡಿಲ್ಲ. ಆ್ಯಂಡ್ ಇವಾಗ ಊಟಕ್ಕೆ ಕೂತಿದ್ದೀವಿ. ಸೊ ಊಟ ಅಂತೂ ಆಬ್ವಿಯಸ್ಲಿ ಸಕ್ಕತ್ತಾಗಿತ್ತು ಫ್ರೆಂಡ್ಸ್. ಬೀಗರೂಟ ಅಂತಂದರೆ ಮಸ್ತಾಗಿರುತ್ತೆ. ಸೊ ಅದರಲ್ಲಿ ಮಟನು, ಚಿಕನು, ಮೀನು ಲೈಕ್ ಆಸಮ್ ಆಗಿತ್ತು ಕಾಂಬಿನೇಷನ್ ಎಲ್ಲ. ಆ್ಯಂಡ್ ನಂಗೆ ಬೆಸ್ಟ್ ಏನು ಗೊತ್ತಾ ಇಷ್ಟ ಆಗಿದ್ದು, ನೀರು ದೋಸೆ ಜೊತೆ ಅಲ್ಲ, ಅವ್ರು ಒಂದು ಕರಿ ಕೊಟ್ಟಿದ್ರು, I guess ಅದು ಮೀನು ಕರಿ ಅಂತ ಅನ್ಕೋತೀನಿ. ಸೊ ತುಂಬಾ ಯಮ್ಮಿ ಆಗಿತ್ತು ಅದು.
ಲಡ್ಡು ಇಲ್ಲಿ, ಲಡ್ಡು ಚೆನ್ನಾಗೈತ ಮಗ್ನೆ?
ಬಂದಿದ್ ಖುಷಿ ಆಯ್ತು. ಎಲ್ರು ನಾವು ಹೊರಡೋದೆ, ಖುಷಿ ಆಯ್ತು. ಜನ ರಶ್, ನೀನು ಸ್ವಲ್ಪ ಮುಂದೆ ಬಂದು ಇನ್ನ ರಶ್ ಇದ್ರು. ಇವಾಗ ನಾ ಕಮ್ಮಿ. ಇಲ್ಲ ಇಲ್ಲ, ಹುಡುಗರ ಕಡೆ ಜಾಸ್ತಿ ಜೋರ, ಹುಡುಗರು ಜಾಸ್ತಿ ಜನ ಹುಡುಗನ ಕಡೆಯಿಂದ.
ಅಣ್ಣ
ಸಿಂಬಾ ಸುಮ್ಮನಿರೋ ಅಣ್ಣನಾ?
ಟೋಪಿ ಹಾಕೊಳಕ್ ಇಲ್ಲೇನ್ರು ಒಂದೊಂದು
ಅಣ್ಣ
ಹಾಕೊಳ್ರಿ ಒಂದೊಂದು ಟೋಪಿ ಇದ್ರು. ಟೋಪಿ ಥಂಡಿ ಬೇರೆ, ಗಾಳಿ ಹೊಡಿತದೆ, ಗಾಳಿ ಥಂಡಿ ಥಂಡಿ ಹೊಡಿತದೆ, ಗಾಳಿ ಹೊಡಿತದೆ. ಹಾಕೊಳ್ಳಿ, ಟೋಪಿ ಹಾಕೊಳ್ರಿ. ನೀನು ಟೋಪಿ ಹಾಕೋ ಯಾಕ್ಷಿ.
ಓಕೆ ಗೈಸ್, ಸೊ ಈ ಒಂದು ಸಿಂಪಲ್ ಆದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಎಸ್, ನನಗೆ ತುಂಬ ಜನ ಕೇಳ್ತೀರಾ ಆಲ್ರೆಡಿ, ಯಾಕೆ ನೀವು ಗಂಡು ಹೆಣ್ಣು ಮುಖ ತೋರಿಸೇ ಇಲ್ಲ, ಅವ್ರನ್ನ ಏನೂ ತೋರಿಸಿಲ್ಲ ವ್ಲಾಗಲ್ಲಿ ಅಂತ. Because I am not sure friends, ಅವ್ರು ಕಂಫರ್ಟೇಬಲ್ ಇರ್ತಾರಾ ಇರಲ್ವಾ ಅಂತ. ಸೊ ಅದಕ್ಕೆ ನಾನು ಆ ಥರ ತೋರ್ಸೋಕ್ಕೆ ಹೋಗಿಲ್ಲ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, I really hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ please like, share and subscribe. So ಇವಾಗ ನಾವು ಇಲ್ಲಿಂದ ಮನೆಗೆ ಹೋಗ್ತೀವಿ. ನಮ್ಮ ಮನೆ ಅಂದರೆ ನಮ್ಮ ಮನೆಗೆ ಹೋಗಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಅಂದರೆ ಸೋದರತ್ತೆ ಮನೆಗೆ ಹೋಗ್ತಿರೋದು. ಅಂದರೆ ನಮ್ಮ ಮಮ್ಮಿಯವರ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಲೈಕ್ ಇಲ್ಲಿಂದ ಹತ್ತಿರ ಹಾರ್ಡ್ಲಿ ಒಂದು 5 to 7 kilometres ಅನ್ಕೋತೀನಿ. ಸೊ ಅಲ್ಲಿ ಹೋಗಿ ತುಂಬ ದಿವಸ ಆಯಿತು ಹೋಗಿರಲಿಲ್ಲ, ಅಲ್ಲಿ ಹೋಗಿ ವಿಸಿಟ್ ಕೊಟ್ಟು ಅಲ್ಲಿಂದ ನಮ್ಮ ಮನೆಗೆ ಹೋಗ್ತೀವಿ. ಹಾಗೂ ನಮ್ಮ ಅತ್ತೆ ಬಾಬಾ ಮೋಸ್ಟ್ಲಿ ಒಂದು ಸ್ವಲ್ಪ ಟೈಮ್ ಇರ್ತಾರೆ ಅನ್ಕೋತೀನಿ, ಅವರು ಇದ್ದು ಕೂಡ ಅವರು ಮನೆಗೆ ಹೊರಡ್ತಾರೆ. ಆ್ಯಂಡ್ ನಾನು ನಮ್ಮ ಮನೆಯಿಂದ ಬ್ಯಾಕ್ ಟು ನಮ್ಮ ಅತ್ತೆ ಮನೆ. ಸೊ ಎಸ್, ಅಷ್ಟೇ ಫ್ರೆಂಡ್ಸ್. ಮತ್ತೆ ಇನ್ನು ಯಾವ ರೀತಿ ಕಾಂಟೆಂಟ್ ಮಾಡಬೇಕು ಅಂತ ಕೂಡ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ ಬೈ.